ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಪ್ರೀತಿಯಲ್ಲಿ ಎಡವಿದಾಗ Part-1. ನಾನು ಅವಳನ್ನು ಮೊದಲ ಬಾರಿ ನೋಡಿದ್ದೇ ಆಸ್ಪತ್ರೆಯಲ್ಲಿ. ನನ್ನ ಮನಸ್ಸನ್ನು ಕದ್ದ ರೂಪಸಿ ಅವಳು. ಜೀವನವೇ ಬೇಡ ಎಂದು ಸಾವಿನ ಹೊಸಿಲಿಗೆ ಹೋಗಿ ಸಾವಿನ ಕದ ತಟ್ಟಿ ಬಂದವನು ನಾನು. ಅವಳನ್ನು ನೋಡಿದ ಮೇಲೆ ನಾನು ಬದುಕಬೇಕು, ಅದು ಅವಳ ಜೊತೆಗೆ ಎಂದು ಅನಿಸಿದ್ದಂತೂ ಸತ್ಯ. ಎಲ್ಲರೂ ಅವಳನ್ನು ಸಿಸ್ಟರ್ ಸಿಸ್ಟರ್ ಎಂದು ಕರೆಯುವಾಗ ನನಗೆ ಹಾಗೆ ಕರೆಯಲು ಮನಸ್ಸೇ ಆಗಲಿಲ್ಲ. ಅವಳ ಚಂದದ ಹೆಸರು ನಯನ, ನರ್ಸ್ ನಯನ. ನಾನಂತೂ ಅವಳನ್ನು ಮೇಡಮ್ ಎಂದೇ ಕರೆಯುತ್ತಿದ್ದೆ. ನಾನು ಆಸ್ಪತ್ರೆಯ ಆ ಕೊಠಡಿಯಲ್ಲಿ ಇರುವಷ್ಟು ದಿನವೂ ಅವಳು ನನಗೆ ಉತ್ತಮ ಗೆಳತಿಯಾಗಿದ್ದಳು. ಎಲ್ಲರನ್ನೂ ನೋಡಿಕೊಳ್ಳುವಂತೆ ನನ್ನನ್ನೂ ನೋಡಿಕೊಳ್ಳುತ್ತಿದ್ದಳು. ಆದರೆ ನನ್ನ ಮನಸ್ಸಿಗೆ ಅದು ಎಲ್ಲರಿಗಿಂತ ಚೆನ್ನಾಗಿ ನನ್ನನ್ನು ವಿಶೇಷವಾಗಿ ನೋಡಿಕೊಳ್ಳುತ್ತಿರುವಳು ಎಂದು ಅನ್ನಿಸುತ್ತಿತ್ತು. ಯಾವಾಗಲೂ ನನಗೆ ಧೈರ್ಯ ತುಂಬುವ ಮಾತುಗಳನ್ನೇ ಆಡುತ್ತಿದ್ದಳು. ಆದರ್ಶ್, ನೀವು ಎಷ್ಟೊಂದು ಓದಿದ್ದೀರಾ, ಆದರೂ ಜೀವ ತೆಗೆದುಕೊಳ್ಳುವ ಕೆಲಸಕ್ಕೆ ಯಾಕೆ ಹೋದಿರಿ? ನೋಡಿ, ನಿಮ್ಮ ಅಮ್ಮನನ್ನು ಪಾಪ ಎಷ್ಟೊಂದು ನೊಂದುಕೊಂಡಿದ್ದಾರೆ. ಇನ್ನೊಮ್ಮೆ ನಿಮ್ಮ ಜೀವವನ್ನು ಕೊನೆಗೊಳಿಸಿಕೊಳ್ಳುವ ನಿರ್ಧಾರ ಮಾಡಬೇಡಿ. ಕಷ್ಟ ಪ್ರತಿಯೊಬ್ಬರಿಗೂ ಬರುತ್ತೆ, ಆದರೆ ಅದನ್ನು ಎದುರಿಸುವ ಶಕ್ತಿ ಇರಬೇಕು ಎಂದು ಮನಸ್ಸಿಗೆ ಹಿತ ಎನಿಸುವ ಮಾತುಗಳನ್ನು ಹೇಳುತ್ತಿದ್ದಳು. ನನ್ನ ಅಮ್ಮನಿಗಂತೂ ನಯನ ತುಂಬ ಹಿಡಿಸಿಬಿಟ್ಟಿದ್ದಳು. ಅವಳಿಗಾಗಿ ದಿನವೂ ಬೇರೆ ಬೇರೆ ರೀತಿಯ ತಿಂಡಿಯನ್ನು ಮಾಡಿ ತಂದು ಕೊಡುತ್ತಿದ್ದರು. ನಾನು ಆಸ್ಪತ್ರೆಯಲ್ಲಿ ಇದ್ದ 10 ದಿನವೂ ಹೊಸ ಹೊಸ ರೀತಿಯ ತಿಂಡಿಯನ್ನು ನಯನಳಿಗಾಗಿ ಎಂದು ಅಮ್ಮ ತಂದು ಕೊಡುತ್ತಿದ್ದಳು. ಅಮ್ಮ ಇಲ್ಲದ ಸಮಯದಲ್ಲಿ ಒಮ್ಮೆ ಮಾತನಾಡುತ್ತಾ ನಯನ ನನ್ನನ್ನು ಕೇಳಿದಳು, ಆದರ್ಶ್, ನೀವು ಯಾಕೆ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದು? ಎಷ್ಟೊಂದು ತಿಳುವಳಿಕೆ ಇರುವವರು ಈ ನಿರ್ಧಾರ ಏತಕ್ಕೆ ತೆಗೆದುಕೊಂಡಿರಿ? ಅಂತಹ ಕಷ್ಟ ಏನಾಗಿತ್ತು ನಿಮಗೆ? ನಿಮ್ಮ ಅಮ್ಮನನ್ನು ಒಂಟಿ ಮಾಡಿ ಹೋಗಲು ನಿಮಗೆ ಮನಸ್ಸಾದರೂ ಹೇಗೆ ಬಂತು? ಪಾಪ ನಿಮ್ಮ ಅಪ್ಪ ಹೋದ ಮೇಲೆ ಎಷ್ಟೊಂದು ಕಷ್ಟದಿಂದ ನಿಮ್ಮನ್ನು ಸಾಕಿದ್ದಾರೆ. ಅಂತಹ ತಾಯಿಯನ್ನು ಒಮ್ಮೆಯೂ ಮನಸ್ಸಿನಲ್ಲಿಯೂ ನೆನೆಸಿಕೊಳ್ಳದೆ ನೀವು ಇಂತಹ ತಪ್ಪು ನಿರ್ಧಾರ ತೆಗೆದುಕೊಂಡಿದ್ದಾದರೂ ಏನಕ್ಕೆ? ಕಷ್ಟದಿಂದ ಸಾಕಿ ದೊಡ್ಡವರಾದ ನಂತರ ಅವರನ್ನು ಯಾವುದೇ ಕಷ್ಟಗಳಿಲ್ಲದೆ ಸಾಕುವುದನ್ನು ಬಿಟ್ಟು ಈ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತಾರಾ? ನಿನ್ನೆ ಇದೇ ಹೇಳುತ್ತಾ ಅಳುತ್ತಿದ್ದರು ನಿಮ್ಮ ತಾಯಿ. ಇನ್ನು ಯಾವತ್ತೂ ದುಡುಕಿ ನಿರ್ಧಾರ ತೆಗೆದುಕೊಳ್ಳಬೇಡಿ ಎಂದಳು. ಈ 10 ದಿನಗಳಲ್ಲಿ ನಮ್ಮ ನಡುವೆ ಏನೋ ಬಾಂಧವ್ಯ ಬೆಳೆದಿತ್ತು. ಮೇಡಮ್ ಎಂದು ಕರೆಯುತ್ತಿದ್ದ ನಾನು ಅವಳನ್ನು ನಯನ ಎಂದು ಕರೆಯುವವರೆಗೆ ಸಲುಗೆ ಬೆಳೆದಿತ್ತು. ನಾನು ಮಾತು ಮುಂದುವರಿಸುತ್ತಾ, ನೋಡಿ ನಯನ, ನಾನು ಜೀವನದಲ್ಲಿ ಸೋತು ಸುಣ್ಣವಾಗಿದ್ದೇನೆ.
ಅಪ್ಪ ಇಲ್ಲದೆ ಬೆಳೆದಿದ್ದು ಅಮ್ಮ ಪಡುತ್ತಿದ್ದ ಕಷ್ಟ ನೋಡದಾದೆ. ಆದಷ್ಟು ಬೇಗ ಕೆಲಸಕ್ಕೆ ಸೇರಿಕೊಂಡು ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದುಕೊಂಡೆ. ಆದರೆ ಉತ್ತಮ ಅಂಕ ಇದ್ದರೂ ಎಲ್ಲೇ ಹೋದರೂ ನನಗೆ ಕೆಲಸ ಸಿಗಲಿಲ್ಲ. ಸರ್ಕಾರಿ ಉದ್ಯೋಗಕ್ಕೂ ಅಲೆದು ಅಲೆದು ಸಾಕಾಗಿ ಹೋಗಿತ್ತು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೇರ್ಗಡೆಯಾದರೂ ನೀಡಲು ಅಸಾಧ್ಯವಾದ ಲಂಚದಿಂದ ಕೆಲಸ ಕೈತಪ್ಪಿ ಹೋಗುತ್ತಿತ್ತು. ಕೊನೆಗೂ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಸಿಕ್ಕಿತ್ತು. ಕೈತುಂಬ ಸಂಬಳ, ಇನ್ನು ನನ್ನ ಜೀವನ ಉತ್ತಮವಾಗಿರುತ್ತದೆ ಎಂದುಕೊಂಡೆ. ಇಷ್ಟು ವರ್ಷ ತುಂಬ ಚೆನ್ನಾಗಿ ಜೀವನ ಸಾಗುತ್ತಿತ್ತು. ಅಮ್ಮ ನನ್ನ ಮದುವೆ ಮಾಡಬೇಕು ಎಂದು ಹುಡುಗಿಯನ್ನು ಹುಡುಕಿ ನಿಶ್ಚಿತಾರ್ಥ ಕೂಡ ನಡೆದಿತ್ತು. ಮುಂದಿನ ತಿಂಗಳು ಮದುವೆ ನಡೆಯಬೇಕಿತ್ತು. ಅಮ್ಮನಿಗೋಸ್ಕರ ನಾನು ಆ ಹುಡುಗಿಯನ್ನು ಒಪ್ಪಿದೆ. ಆದರೆ ಒಂದು 15 ದಿನದ ಕೆಳಗೆ ನನ್ನ ಜೀವನದ ಚಿತ್ರಣವೇ ಬದಲಾಯಿತು. ಕಂಪನಿಯಲ್ಲಿ ಸರಿಯಾದ ಕಾರಣ ನೀಡದೆ ಕೆಲಸದಿಂದ ತೆಗೆದುಹಾಕಿದರು. ಹೊಸ ಮನೆಗೆ ಎಂದು ತುಂಬ ಸಾಲ ಮಾಡಿದ್ದೆ. ಮದುವೆಗೆ ಎಂದು ಇನ್ನೂ ಹಲವೆಡೆ ಸಾಲ ಮಾಡಿದ್ದೆ. ನನ್ನ ಕೆಲಸ ಹೋದ ಕೂಡಲೇ ಏನು ಮಾಡುವುದು ಎಂದು ದಿಕ್ಕೇ ತೋಚದಾಯಿತು. ಇದರ ಮಧ್ಯೆ ನನ್ನ ಅರ್ಥ ಮಾಡಿಕೊಳ್ಳುತ್ತಾಳೆ ಎಂದುಕೊಂಡ ನಾನು ಮದುವೆಯಾಗಬೇಕಿದ್ದ ಹುಡುಗಿಗೆ ನನ್ನ ಕತೆ ಹೇಳಿದೆ. ಅವಳು ಅದನ್ನೇ ದೊಡ್ಡ ವಿಷಯ ಮಾಡಿ ಗಲಾಟೆ ಮಾಡಿ ಮದುವೆಯನ್ನು ನಿಲ್ಲಿಸಿದ್ದಳು. ನನಗೆ ಎಲ್ಲರ ಎದುರು ತುಂಬ ಅವಮಾನವಾದ ಹಾಗೆ ಆಯಿತು. ಇಷ್ಟೆಲ್ಲ ಆದ ಮೇಲೆ ಇನ್ನೂ ಬದುಕಿದ್ದು ಏನು ಪ್ರಯೋಜನ ಎಂದುಕೊಂಡು ಸಾಯುವ ಮನಸ್ಸು ಮಾಡಿದೆ. ಅದಕ್ಕಾಗಿ ಕೈ ನರವನ್ನು ಕತ್ತರಿಸಿಕೊಂಡೆ. ಕೊನೆ ಪಕ್ಷ ನನ್ನ ಸಾವಿನ ನಂತರ ಅಮ್ಮನಿಗೆ ವಿಮೆಯ ಹಣ ಹಾಗೂ ಬೇರೆ ಬೇರೆ ಉಳಿತಾಯದ ಹಣ ಕೈಗೆ ಸಿಕ್ಕು ಅವಳಾದರೂ ಸುಖವಾಗಿ ಇರುತ್ತಾಳೆ ಎಂದುಕೊಂಡೆ ಎಂದನು. ಇಷ್ಟು ಹೊತ್ತು ನನ್ನ ಮಾತನ್ನು ಕೇಳಿಸಿಕೊಂಡ ನಯನ, ನೋಡಿ ಆದರ್ಶ್, ನೀವಿಲ್ಲದೆ ನಿಮ್ಮ ತಾಯಿ ಬದುಕುತ್ತಾರೆ ಎಂದುಕೊಂಡಿದ್ದೀರಾ? ಖಂಡಿತ ಇಲ್ಲ. ನನ್ನ ಪ್ರಕಾರ ಈ ಸುಂದರವಾದ ಜೀವನ ಹಾಗೂ ಜೀವವನ್ನು ಕೊನೆಗಾಣಿಸಿಕೊಳ್ಳುವ ಅಧಿಕಾರ ಯಾರಿಗೂ ಇಲ್ಲ. ಆ ದೇವರು ನೀಡಿದ ಈ ಜೀವವನ್ನು ಅವನು ಬಂದು ತೆಗೆದುಕೊಂಡು ಹೋಗುವವರೆಗೆ ಕಾಯಲೇಬೇಕು. ಆ ಪರಮಾತ್ಮ ಯಾರು ಯಾರ ಹಣೆ ಬರಹದಲ್ಲಿ ಏನೇನು ಬರೆದಿರುತ್ತಾನೋ ಅದನ್ನು ಅನುಭವಿಸಲೇಬೇಕು ಪ್ರತಿಯೊಬ್ಬರು. ಪ್ರತಿಯೊಂದು ಕಷ್ಟದ ಪರಿಸ್ಥಿತಿಯಲ್ಲೂ ಒಂದು ಬೆಳಕನ್ನು ಆ ದೇವರು ತೋರಿಸುತ್ತಾನೆ. ನಾವು ಅದಕ್ಕಾಗಿ ಕಾಯಬೇಕು. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.